ಹೊಂಬೇಗೌಡನಗರ: ಆಳಿಲು ಸೇವೆ ಮತ್ತು ಯುವ ಧ್ವನಿ ಸಂಘಟನೆ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಸಾರ್ವಜನಿಕರಿಂದ ಇ-ವೇಸ್ಟ್ ಸಂಗ್ರಹ ಅಭಿಯಾನ ಕಾರ್ಯಕ್ರಮ. ಆಳಿಲು ಸೇವೆ ಸಂಸ್ಥೆಯ ಮ್ಯಾನೇಜಿಂಗ್ ಟ್ರಸ್ಟಿ ಶ್ರೀಮತಿ ಭಾಗ್ಯವತಿ ಅಮರೇಶ್, ಮಾಹಿತಿ ಹಕ್ಕು ಅಧ್ಯಯನ ಸಂಸ್ಥೆಯ ಟ್ರಸ್ಟಿ ಅಮರೇಶ್ ಮತ್ತು ಯುವ ಧ್ವನಿ ಸಂಘಟನೆಯ ಶ್ರವಣ್ ಸೂರಜ್ ಮತ್ತು ಬಿಜೆಪಿ ಮುಖಂಡರಾದ ರಾಜು, ಅಜಿತ್ ಅವರು ಮತ್ತು ಸ್ವಯಂ ಸೇವಕರು ಇ-ವೇಸ್ಟ್ ಸಂಗ್ರಹ ಅಭಿಯಾನಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಇವತ್ತು ವರ್ಲ್ಡ್ ಎನ್ವೈರ್ಮೆಂಟ್ ಡೇ ಅಂಗವಾಗಿ ಆ, ವಿಲ್ಸನ್ ಗಾರ್ಡನಿನ ಆ, ಆಳಿಲು ಸೇವೆ ಮತ್ತು ಯುವಧ್ವನಿ ವತಿಯಿಂದ ಇ ವೇಸ್ಟ್ ಕಲೆಕ್ಷನ್ ಮಾಡುವಂಥ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಇದಕ್ಕೆ ಜನ ಸಾರ್ವಜನಿಕರು ಚೆನ್ನಾಗಿ ಸ್ಪಂದಿಸಿದ್ದಾರೆ. ಮ ಅವ್ರವ್ರ ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟಲ್ಲಿ ಮತ್ತು ಆಫೀಸ್ಗಳಲ್ಲಿರ್ತಕ್ಕಂಥ ಇ ವೇಸ್ಟ್ನ ತಂದು ಆ, ನಮ್ಮ ಇ ವೇಸ್ಟ್ ಕಲೆಕ್ಷನ್ ಬಾಕ್ಸಿಗೆ ಹಾಕಿದ್ದಾರೆ. ಸಿ ಡಿ ಇರ್ಬೋದು, ಪೆನ್ ಡ್ರೈವ್ ಇರ್ಬೋದು, ಚಾರ್ಜರ್ಸ್ ಇರ್ಬೋದು, ಕೆಲ್ಸಕ್ಕೆ ಬಾರ್ದಿರೋ ಲ್ಯಾಪ್ಟಾಪು, ಟಿ ವಿ, ಹೀಗೆ ಹಲವಾರು ಮೊಬೈಲು, ಮೊಬೈಲ್ ಚಾರ್ಜರ್ಸು, ಬ್ಯಾಟ್ರೀಸು, ಹೀಗೆ ಹಲವಾರು ವಸ್ತುಗಳನ್ನ ತಂದು ಇವತ್ತು ನಮ್ಮ ಆಫೀಸಲ್ಲಿ ಕಲೆಕ್ಷನ್ಗೆ ನಮ್ಮ ಕಲೆಕ್ಷನ್ ಬಾಕ್ಸ್ಗೆ ಹಾಕಿದ್ದಾರೆ. ಅದನ್ನು ಇಲ್ಲಿಂದ ನಾವು ಡಿಸ್ಪೋಸ್ ಮಾಡ್ತಾಯಿದ್ದೀವಿ. ಈ ಈ ವಿಷಕಾರಿ ಆ, ಏನು ಈ ಎಲೆಕ್ಟ್ರಾನಿಕ್ ಈ ವೇಸ್ಟ್ ಇದೆ, ಅದು ಭಾಳ ಡೇಂಜರ್ ಅಂತೇಳಿ ನಾವು ಹ್ಯಾಂಡ್ ಬಿಲ್ ಹೊಡೆಸಿ, ನಿಮ್ಮ ಮತ್ತು ಎಲ್ಲರ ಸಹಕಾರ ಬೇಕು, ಈ ಭೂಮಿನಲ್ಲಿ ಅದೆಲ್ಲ ಸೇರಿಕೊಂಡ್ರೆ ಭಾಳ ಪ್ರಾಬ್ಲಮ್ ಆಗುತ್ತೆ ಮುಂದಕ್ಕೆ ಅಂತೇಳಿ ಮುಂದಿನ ಪೀಳಿಗೆಗೆ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮನ ಮಾಡಿದ್ವಿ. ಇವತ್ತು ಸಾಕಷ್ಟು ಜನ ಮಹಿಳೆಯರು, ಪರಿಸರವಾದಿಗಳು ಇವತ್ತು ನನ್ನ ಜೊತೆಲಿದ್ದಾರೆ. ಅವರೆಲ್ಲ ಸೇರಿಕೊಂಡು ಇವತ್ತು ಭಾಳಷ್ಟು ಕಲೆಕ್ಷನ್ ಮಾಡಿ ಈಗಾಗಲೇ ಎರಡು ಡಬ್ಬ ಆಗಿದೆ, ದೊಡ್ಡ ಟಿ ವಿ, ಲ್ಯಾಪ್ಟಾಪ್ಗಳೆಲ್ಲ ಬಂದಿದೆ. ಹೀಗೆ ಇವತ್ತು ಫುಲ್ ಡೇ ಮತ್ತು ಒಂದು ವಾರ ಇದೊಂದು ಸಪ್ತಾಹ ಮಾಡಬೇಕಂತ ಇದ್ದೀವಿ. ಈಗ ಹೆಚ್ಚು ಕಡಿಮೆ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಒಂದು ಒಂದು ವಾರಗಳ ಕಾಲ ನಮ್ಮ ಆಫೀಸಲ್ಲಿ ಈ ಕಲೆಕ್ಷನ್ಸ್ ಮಾಡ್ತೀವಿ. ಯಾರ್ಯಾರ ಹತ್ರ ಆ, ಮನೆಯಲ್ಲಿ ಎಲೆಕ್ಟ್ರಾನಿಕ್ ವೇಸ್ಟ್ ಇದ್ದಾವೆ ಅದನ್ನೆಲ್ಲ ತಂದ್ಕೊಡಿ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಮತ್ತೊಂದು ಸಾರಿ ಮನವಿ ಮಾಡ್ಕೋತೀನಿ. ಪರಿಸರ ಉಳಿಸೋದು ನಮ್ಮ ಧರ್ಮ ಮತ್ತು ಕರ್ತವ್ಯ. ಆದ್ದರಿಂದ ನಾವು ನಮ್ಮ ಬದುಕಿ ಮುಂದಿನ ಜ ಪೀಳಿಗೆ ಚೆನ್ನಾಗಿ ಬದುಕಬೇಕಂದ್ರೆ ಈ ಕಾರ್ಯನ ನಾವು ಮಾಡಬೇಕಾಗಿ ನೀವು ನಾವೆಲ್ಲ ಸೇರಿ ಮಾಡಿ.